ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 92ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು could have been, should have been, may have been ಅಥವಾ ಹ್ಯಾವ್ ಬೀನ್ನ ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ಹೇಗೆ ರಚಿಸಬೇಕು ಅನ್ನೋದನ್ನು ಕಲಿಯೋಣ, ಸರಿನಾ? ಮೊದಲನೇದಾಗಿ ಇಲ್ಲೆರಡು ವಾಕ್ಯಗಳಿದ್ದಾವೆ ನೋಡಿ. I could have done it. I could have done it ಅಂದರೆ ನಾನು ಅದನ್ನು ಮಾಡಬಹುದಾಗಿತ್ತು ಅಥವಾ ನಾನು ಅದನ್ನು ಮಾಡಬಹುದಿತ್ತು ಅಂತ, ಆಯಿತಾ? ಇದನ್ನು ರಚಿಸುವುದು ನಿಮಗೆ ಗೊತ್ತುಂಟು ಅಲ್ವಾ? ಇದನ್ನು ರಚಿಸಲಿಕ್ಕೆ ನಾವು ಕಲಿತಾಗಿದೆ. ಇದರ ಅರ್ಥ ಕೂಡ ನಿಮ್ಗೆ ಗೊತ್ತುಂಟು ಅಲ್ವಾ? I could have done it ಅಂದರೆ ನಾನು ಅದನ್ನು ಮಾಡಬಹುದಾಗಿತ್ತು ಅಂತ ಅರ್ಥ. ಇಲ್ಲಿ ನಾನು ಅದನ್ನು ಮಾಡಬಹುದಾಗಿತ್ತು ಅಂತೇಳಿ ಹೇಳ್ತಾ ಇದ್ದೇವೆ. ಅಂದರೆ ಫೋಕಸ್ ನಮ್ಮ ಮೇಲೆ, ಯಾರು ಕ್ರಿಯೆಯನ್ನು ಮಾಡ್ತಾರೋ ಅವ್ರ ಮೇಲೆ. ನಾನು ಈ ವಾಕ್ಯದಲ್ಲಿ ನಾನು, ಆಯಿತಾ? ಇದೇ ವಾಕ್ಯವನ್ನು ಪ್ಯಾಸಿವ್ ವಾಯ್ಸಲ್ಲಿ ಹೀಗೆ ಬರೆದಿದ್ದೇವೆ: It could have been done. It could have been done ಅಂದರೆ ಅದನ್ನು ಮಾಡಬಹುದಾಗಿತ್ತು ಅಂತ ಆಗ್ತದೆ. ನೋಡಿ, I could have done it ಅಂದರೆ ನಾನು ಮಾಡಬಹುದಾಗಿತ್ತು, ನಾನು ಮಾಡಬಹುದಾಗಿತ್ತು. It could have been done ಅಂದರೆ ಅದನ್ನು ಮಾಡಬಹುದಾಗಿತ್ತು ಅಂತ. ಇಲ್ಲಿ ಯಾರು ಮಾಡುವುದು ಅದು ಹೇಳಲಿಲ್ಲ, ಯಾರು ಬೇಕಾದರೂ ಆಗಿರ್ಬೋದು, ಸರಿನಾ? ಯಾರು ಬೇಕಾದರೂ ಆಗಿರ್ಬೋದು. ಯಾರು ಮಾಡಬಹುದಾಗಿತ್ತು ಅದನ್ನು ಇಲ್ಲಿ ಹೇಳಲಿಲ್ಲ, ಬೈ ಯಾರು ಅನ್ನೋದಿಲ್ಲ. ಇಲ್ಲಿ ಏನು ಫೋಕಸ್ ಅಂದರೆ ಅದನ್ನು ಮಾಡಬಹುದಾಗಿತ್ತು ಅಂತ ಅಷ್ಟೇ. ಕ್ರಿಯೆಯನ್ನು ಮಾಡಬಹುದಾಗಿತ್ತು ಅನ್ನುವುದೇ ಮುಖ್ಯವಾದ ಫೋಕಸ್. ಫೋಕಸ್ ಮಾಡುವವರ ಮೇಲಿದ್ದರೆ ಅದು ಆಕ್ಟಿವ್ ವಾಯ್ಸ್, ಫೋಕಸ್ ಕ್ರಿಯೆಯ ಮೇಲಿದ್ದರೆ ಅದು ಪ್ಯಾಸಿವ್ ವಾಯ್ಸ್, ಸರಿನಾ? ಇನ್ನೊಂದು ಉದಾಹರಣೆ ತಗೊಳ್ಳೋಣ. They could have avoided the accident ಅಂದರೆ ಅವರು ಅಪಘಾತವನ್ನು ತಪ್ಪಿಸಬಹುದಿತ್ತು ಅಥವಾ ತಪ್ಪಿಸಬಹುದಾಗಿತ್ತು, ಸರಿನಾ? They could have avoided the accident ಅಂದರೆ ಅವರಿಗೆ ತಪ್ಪಿಸಲಿಕ್ಕೆ ಆಗ್ತಿತ್ತು ಅಂಥೇಳಿ. ಅವರ ಮೇಲೆ ಫೋಕಸ್ ಇಲ್ಲಿ. ಯಾರು ಆಕ್ಸಿಡೆಂಟನ್ನು ತಪ್ಪಿಸಬಹುದಿತ್ತು ಅವರ ಮೇಲೆ. ಇದು ಆಕ್ಟಿವ್ ವಾಯ್ಸ್. ಇದರ ಪ್ಯಾಸಿವ್ ವಾಯ್ಸ್ ನೋಡಿ, the accident could have been avoided ಅಂದರೆ ಅಪಘಾತವನ್ನು ತಪ್ಪಿಸಬಹುದಿತ್ತು ಅಥವಾ ತಪ್ಪಿಸಬಹುದಾಗಿತ್ತು ಅಂತ. ಈ ವಾಕ್ಯದಲ್ಲಿ ಅಪಘಾತವನ್ನು ತಪ್ಪಿಸಬಹುದಾಗಿತ್ತು ಅನ್ನುವುದೇ ಮುಖ್ಯವಾದ ಫೋಕಸ್. ಅದರ ಮೇಲೆ ಫೋಕಸ್ ನಮಗೆ. ಯಾವುದ್ರ ಮೇಲೆ? ತಪ್ಪಿಸಬಹುದಾಗಿತ್ತು ಈ ಆಕ್ಸಿಡೆಂಟನ್ನು ಅಂತ. ಯಾರಿಂದ ಅದು ಹೇಳಲಿಲ್ಲ, ಅಗತ್ಯವೂ ಇಲ್ಲ. ಮುಖ್ಯವಾಗಿ ನಾವು ಏನು ಹೇಳಲಿಕ್ಕೆ ಬಯಸ್ತಿದ್ದೇವೆ, ಆಕ್ಸಿಡೆಂಟನ್ನು ತಪ್ಪಿಸಬಹುದಿತ್ತು ಅಂತ ಅಷ್ಟೇ. ಆಕ್ಸಿಡೆಂಟನ್ನು ತಪ್ಪಿಸಬಹುದಿತ್ತು. ಇಲ್ಲಿ ಅವರು ತಪ್ಪಿಸಬಹುದಿತ್ತು, ಇಲ್ಲಿ ಆಕ್ಸಿಡೆಂಟನ್ನು ತಪ್ಪಿಸಬಹುದಿತ್ತು, ಇಲ್ಲಿ ಅವರು ತಪ್ಪಿಸಬಹುದಿತ್ತು, ಅವರಿಂದ ಮಾತ್ರ ಈ ವಾಕ್ಯದಲ್ಲಿ. ಇಲ್ಲಿ ತಪ್ಪಿಸಬಹುದಾಗಿತ್ತು ಅಂದರೆ ಯಾರಿಂದ ಬೇಕಾದರೂ ಆಗ್ಬೋದು, ಸರಿನಾ? ಸೊ ಇದು ಆಕ್ಟಿವ್, ಇದು ಪ್ಯಾಸಿವ್, ಇದು ಆಕ್ಟಿವ್, ಇದು ಪ್ಯಾಸಿವ್. ಅರ್ಥ ಆಯ್ತಾ? ಈಗ ವಾಕ್ಯ ರಚಿಸುವುದು ಸೇಮ್, ಹೇಗೆ ನೀವು ಈ ವಾಕ್ಯವನ್ನು ರಚಿಸುವುದು ಕಲ್ತಿದ್ದೀರೋ ಅದೇ ರೀತಿ ಇದನ್ನು ಕಲಿಬೇಕಾಗ್ತದೆ. ಇಲ್ಲಿ could have ಬಂದಿದೆ, ಇಲ್ಲಿ could have been ಬಂದಿದೆ, ಅಷ್ಟೇ ವ್ಯತ್ಯಾಸ. ಹ್ಯಾವ್ ಆದಮೇಲೆ ಬೀನ್ ಬರ್ತದೆ, ಹ್ಯಾವ್ ಆದಮೇಲೆ ಬೀನ್ ಬರ್ತದೆ. ಇಲ್ಲಿ ಹ್ಯಾವ್ ಬಂದಿದೆ, ಇಲ್ಲಿ ಹ್ಯಾವ್ ಆದಮೇಲೆ ಬೀನ್ ಬರ್ತದೆ, ಅಷ್ಟೇ. ಇಲ್ಲಿಯೂ ಕೂಡ ವರ್ಬಿನ ಮೂರನೇ ರೂಪವನ್ನೇ ಯೂಸ್ ಮಾಡೋದು, ಇಲ್ಲಿ ಕೂಡ ವರ್ಬಿನ ಮೂರನೇ ರೂಪವನ್ನೇ ಯೂಸ್ ಮಾಡೋದು, ಆಯಿತಾ? Have been ಆದಮೇಲೆ ವರ್ಬಿನ ಮೂರನೇ ರೂಪ. ಇಲ್ಲಿ have avoided ವರ್ಬಿನ ಮೂರನೇ ರೂಪ, ಇಲ್ಲಿ have been avoided ವರ್ಬಿನ ಮೂರನೇ ರೂಪ, ಸರಿನಾ? ಇಲ್ಲಿರುವ ಆಬ್ಜೆಕ್ಟ್ ಮೊದಲು ಬರ್ತದೆ ಪ್ಯಾಸಿವ್ ವಾಯ್ಸಲ್ಲಿ ಅಷ್ಟೇ, ಸರಿನಾ? ಹೀಗೆ ನೀವು have been ಅನ್ನು ಬಳಸಿಕೊಂಡು ವಾಕ್ಯವನ್ನು ರಚಿಸಬಹುದು. ಅರ್ಥ ಆಯ್ತಾ? ಈಗ ಕೆಲವು ಉದಾಹರಣೆಗಳನ್ನು ನೋಡೋಣ. They could have been asked for forgiveness ಅಂದರೆ ಅವರಲ್ಲಿ ಕ್ಷಮೆ ಕೇಳಬಹುದಿತ್ತು ಅಥವಾ ಕೇಳಬಹುದಾಗಿತ್ತು. ಅವರಲ್ಲಿ ಕ್ಷಮೆ ಕೇಳಬಹುದಿತ್ತು ಅಥವಾ ಕೇಳಬಹುದಾಗಿತ್ತು. They could have been asked for forgiveness, ಸರಿನಾ? He could have asked them for forgiveness ಅಂದರೆ ಅವನು ಅವರಲ್ಲಿ ಕ್ಷಮೆ ಕೇಳಬಹುದಿತ್ತು ಅಂತ ಆಗ್ತದೆ. They could have been asked for forgiveness ಅಂದರೆ ಅವರಲ್ಲಿ ಕ್ಷಮೆ ಕೇಳಬಹುದಿತ್ತು ಅಥವಾ ಬಹುದಾಗಿತ್ತು ಅಂತ ಆಗ್ತದೆ, ಸರಿನಾ? Next, he could not have been arrested. ಇಲ್ಲಿ ಈ ವಾಕ್ಯದ ಅರ್ಥ ಆತನನ್ನು ಬಂಧಿಸಲಾಗುತ್ತಿರಲಿಲ್ಲ ಅಂತ. ಅಂದರೆ ಏನು? ಈಗ ಬಂಧಿಸಲಿಕ್ಕೆ ಆಯಿತು ಅನ್ನುವ ಅರ್ಥ, ಸರಿನಾ? ಈಗ could have, ಈ ಕುಡ್ ಹ್ಯಾವಿನ ಉಪಯೋಗ ಎಲ್ಲೆಲ್ಲಿ ಉಂಟು, ಯಾವ್ಯಾವ ಅರ್ಥದಲ್ಲಿ ಉಂಟು ಅಂತ ನಿಮ್ಗೆ ಗೊತ್ತುಂಟು ಅಂತೇಳಿ ತಿಳ್ಕೊಂಡಿದ್ದೇನೆ.
ಸರಿನಾ? ಆ ಆ ಅರ್ಥದಲ್ಲಿ ನಾವು could not have been, could have been ಇವುಗಳನ್ನು ಕೂಡ ಬಳಸ್ತೇವೆ. ಸರಿ ಅಲ್ವಾ? ಇಲ್ಲಿ he could not have been arrested ಅಂದರೆ ಆತನನ್ನು ಬಂಧಿಸಲಾಗುತ್ತಿರಲಿಲ್ಲ ಅಂತ, ಮುಂಚೆ ಆಗ್ತಿರ್ಲಿಲ್ಲ ಅಂತ. ಅಂದರೆ ಏನು ಅರ್ಥ ಅಂದರೆ ಈಗ ಆಯಿತು ಅನ್ನುವ ಅರ್ಥ. ಸರಿನಾ? Next, could the patient have been saved? ಇಲ್ಲಿ ಕುಡ್ ಬಂತು ಮೊದಲು, ಮತ್ತೆ ಇಲ್ಲಿ have been ಬಂದಿದೆ, ಮಧ್ಯದಲ್ಲಿ ಆಬ್ಜೆಕ್ಟ್ ಬಂದಿದೆ. ಇದು ಪ್ರಶ್ನೆ. ರೋಗಿಯನ್ನು ಉಳಿಸಬಹುದಿತ್ತೇ ಅಥವಾ ರೋಗಿಯನ್ನು ಉಳಿಸಬಹುದಾಗಿತ್ತೇ ಪ್ರಶ್ನೆ. ಸರಿನಾ? ಇಲ್ಲಿ how could they have been convinced ಅಂದರೆ ಅವರಿಗೆ ಹೇಗೆ ಮನವರಿಕೆ ಮಾಡಬಹುದಿತ್ತು ಅಥವಾ ಅವರಿಗೆ ಹೇಗೆ ಮನವರಿಕೆ ಮಾಡಬಹುದಾಗಿತ್ತು. ಹೌ ಹೇಗೆ, how could they have been convinced. ಆಯ್ತಾ? Next, this question could not have been answered easily ಅಂದರೆ ಈ ಪ್ರಶ್ನೆಗೆ ಅಷ್ಟು ಸುಲಭವಾಗಿ ಉತ್ತರಿಸಲು ಸಾಧ್ಯವಾಗುತ್ತಿರಲಿಲ್ಲ ಅಂತ. This question could not have been answered easily, ಮುಂಚೆ ಆಗ್ತಾ ಇರಲಿಲ್ಲ, ಈಗ ಆಯಿತು ಅನ್ನುವ ಅರ್ಥ. ಸರಿನಾ? ಈ ಎಲ್ಲ ವಾಕ್ಯಗಳಲ್ಲೂ ಕ್ರಿಯೆ ಅಂದರೆ ಆ್ಯಕ್ಷನ್ ಮೇಲೆ ಫೋಕಸ್. ಆಯಿತಾ? ಇಲ್ಲಿ ಕ್ಷಮೆ ಕೇಳಬಹುದಿತ್ತು, ಇಲ್ಲಿ ಬಂಧಿಸಲಾಗ್ತಿರ್ಲಿಲ್ಲ, ಇಲ್ಲಿ ಉಳಿಸಬಹುದಿತ್ತು, ಇಲ್ಲಿ ಮನವರಿಕೆ ಮಾಡುವಂಥದ್ದು, ಇಲ್ಲಿ ಉತ್ತರಿಸಲು ಸಾಧ್ಯವಾಗುವಂಥದ್ದು, ಇವೆಲ್ಲವೂ ಕ್ರಿಯೆಗಳು. ಇವು ಫೋಕಸ್ ಇಲ್ಲಿ. ಯಾರಿಂದ ಅದು ಅಗತ್ಯ ಇಲ್ಲ, ಉಲ್ಲೇಖ ಕೂಡ ಇಲ್ಲ. He could not have been arrested, ಆತನನ್ನು ಬಂಧಿಸಲಾಗ್ತಿರ್ಲಿಲ್ಲ. ಯಾರಿಂದ? ಇಲ್ಲಿ ನಮ್ಗೆ ಗೊತ್ತುಂಟು, ಪೊಲೀಸರಿಂದ. Could the patient have been saved? ರೋಗಿಯನ್ನು ಉಳಿಸಬಹುದಿತ್ತೇ? ಯಾರಿಂದ? ಡಾಕ್ಟರಿಂದ, ಗೊತ್ತುಂಟು ಅದು ಅಲ್ವಾ? How could they have been convinced? ಅವರಿಗೆ ಹೇಗೆ ಮನವರಿಕೆ ಮಾಡ್ಬೋದಿತ್ತು? ಯಾರಿಂದ? ಯಾರಿಂದಾದರೂ ಆಗಿರ್ಬೋದು. ಹೀಗೆ ಯಾರಿಂದ ಕ್ರಿಯೆ ಮಾಡುವಂಥದ್ದು ಅದು ಅಗತ್ಯ ಇಲ್ಲ. ಒಂದು ಕ್ರಿಯೆ ಆಗಬಹುದಿತ್ತು ಅಂತ ಹೇಳಲಿಕ್ಕೆ ನಾವು ಇಲ್ಲಿ could have been ಅನ್ನು ಬಳಸ್ತೇವೆ. ಸರಿನಾ? ಇನ್ನು should have been ಬಗ್ಗೆ ಕಲಿಯೋಣ. He should have eaten this ಅಂದರೆ ಅವನು ಇದನ್ನು ತಿನ್ನಬೇಕಾಗಿತ್ತು. He should have eaten this, ಅವನು ಇದನ್ನು ತಿನ್ನಬೇಕಿತ್ತು, ತಿನ್ನಬೇಕಾಗಿತ್ತು. ಯಾರು? ಅವನು. ಅವನಿಗೋಸ್ಕರ ತಂದಿದ್ದು ಇಲ್ಲಿಟ್ಟಿದ್ದೇವೆ. ಅವನು ಇದನ್ನು ತಿನ್ನಬೇಕಾಗಿತ್ತು, ಬೇರೆಯವರಲ್ಲ, ಅವನು. ಅಂದರೆ ಇಲ್ಲಿ ಫೋಕಸ್ ಕ್ರಿಯೆಯನ್ನು ಮಾಡುವವರ ಮೇಲೆ. ಹಿ, ಅವನು, ಅವನು ತಿನ್ನಬೇಕಾಗಿತ್ತು. ಆಯ್ತಾ? ಇದು ಆಕ್ಟಿವ್ ವಾಯ್ಸ್. ಇದರ ಪ್ಯಾಸಿವ್ ವಾಯ್ಸ್ ನೋಡಿ. This should have been eaten ಅಂದರೆ ಇದನ್ನು ತಿನ್ನಬೇಕಾಗಿತ್ತು. This should have been eaten ಅಂದರೆ ಇದನ್ನು ತಿನ್ನಬೇಕಾಗಿತ್ತು. ಯಾರಿಂದ? ಯಾರಿಂದ ಬೇಕಿದ್ರೂ ಆಗಿರ್ಬೋದು, ಅದರ ಉಲ್ಲೇಖ ಇಲ್ಲ. ಇಲ್ಲಿ ಅವನು ತಿನ್ನಬೇಕಾಗಿತ್ತು, ಇಲ್ಲಿ ಇದನ್ನು ತಿನ್ನಬೇಕಾಗಿತ್ತು.
ಇಲ್ಲಿ ಮುಖ್ಯವಾಗಿ ಫೋಕಸ್ ಏನಂದರೆ ತಿನ್ನಬೇಕಾಗಿತ್ತು ಅನ್ನೋದ್ರ ಮೇಲೆ. This should have been eaten, ಇದನ್ನು ತಿನ್ನಬೇಕಾಗಿತ್ತು, ತಿನ್ನಬೇಕಾಗಿತ್ತು ಅನ್ನೋದು ಫೋಕಸ್. ಸರಿನಾ? Next, we should have watched that movie. ನಾವು ಆ ಸಿನಿಮಾ ನೋಡಬೇಕಾಗಿತ್ತು. That movie should have been watched, ಆ ಸಿನಿಮಾ ನೋಡಬೇಕಾಗಿತ್ತು. We should have watched that movie, ನಾವು ಆ ಸಿನಿಮಾ ನೋಡಬೇಕಾಗಿತ್ತು, ನಾವು, ಬೇರೆ ಯಾರೂ ಅಲ್ಲ, ನಾವು ನೋಡಬೇಕಾಗಿತ್ತು. That movie should have been watched, ಆ ಸಿನಿಮಾ ನೋಡಬೇಕಾಗಿತ್ತು. ಯಾರು? ಎಲ್ಲರೂ. ಅಂಥ ಪಿಕ್ಚರ್ ಅದು, ಅಂಥ ಸಿನಿಮಾ, ಆ ಸಿನಿಮಾ ನೋಡಬೇಕಾಗಿತ್ತು, ಎಲ್ಲರೂ ನೋಡಬೇಕಾಗಿತ್ತು. ಆಯಿತಾ? ಆ ಸಿನಿಮಾ ನೋಡಬೇಕಾಗಿತ್ತು, ನೋಡಬೇಕಾಗಿತ್ತು ಅನ್ನೋದ್ರ ಮೇಲೆ ಫೋಕಸ್. ಇಲ್ಲಿ ನಾವು, ನಮ್ಮ ಮೇಲೆ ಫೋಕಸ್ ಅಷ್ಟೇ. ಇದು ಆ್ಯಕ್ಟಿವ್ ವಾಯ್ಸ್, ಇದು ಪ್ಯಾಸಿವ್ ವಾಯ್ಸ್. ವಾಕ್ಯ ರಚಿಸುವುದು ಸೇಮ್. ನಿಮ್ಗೆ ಇದು ಗೊತ್ತಿದ್ರೆ ಇಲ್ಲಿ ಹ್ಯಾವ್ ನಂತರ ಬೀನ್ ಹಾಕಿದ್ರೆ ಆಯಿತು, ಹ್ಯಾವ್ ನಂತರ ಬೀನ್ ಹಾಕಿದ್ರೆ ಆಯ್ತು ಅಷ್ಟೇ, ಮತ್ತೇನು ವ್ಯತ್ಯಾಸ ಇಲ್ಲ. ಇಲ್ಲಿ ಆಬ್ಜೆಕ್ಟ್ ಇದ್ದದ್ದು ಇಲ್ಲಿ ಸಬ್ಜೆಕ್ಟ್ ಆಗ್ತದೆ. ಆಯಿತಾ? ಉದಾಹರಣೆಗಳನ್ನು ನೋಡೋಣ. The work should have been completed on time, ಅಂದರೆ ನಿಗದಿತ ಸಮಯಕ್ಕೆ ಕಾಮಗಾರಿ ಪೂರ್ಣಗೊಳ್ಳಬೇಕಿತ್ತು. The work should have been completed on time, ನಿಗದಿತ ಸಮಯಕ್ಕೆ ಅಥವಾ ಸಮಯಕ್ಕೆ ಸರಿಯಾಗಿ ಕೆಲಸ ಅಥವಾ ಕಾಮಗಾರಿ ಪೂರ್ಣಗೊಳ್ಳಬೇಕಿತ್ತು. ಯಾರು ಮಾಡಬೇಕಿತ್ತು ಅದಿಲ್ಲ, ಕೆಲಸ ಮುಗಿಬೇಕಿತ್ತಷ್ಟೇ. The work should have been completed, ಇಲ್ಲಿ ಕೂಡ ವರ್ಬಿನ V3 ಫಾರ್ಮನ್ನೇ ಯೂಸ್ ಮಾಡೋದು. ಕೆಲಸ ಮುಗಿಬೇಕಿತ್ತಷ್ಟೇ, ಯಾರು ಮಾಡ್ತಾರೆ ಅದು ಸಂಬಂಧ ಇಲ್ಲ, ಯಾರಾದರೂ ಮಾಡಿ ಕೆಲಸ ಮುಗಿಬೇಕಿತ್ತು ಸಮಯಕ್ಕೆ ಸರಿಯಾಗಿ ಅಂತೇಳಿ ಹೇಳುವಂಥದ್ದು. ಸರಿನಾ? Next, he should not have been fired from the job, ಅಂದರೆ ಅವನನ್ನು ಕೆಲಸದಿಂದ ವಜಾ ಮಾಡಬಾರ್ದಿತ್ತು. ಫೈರ್ ಅಂದರೆ ಬೆಂಕಿ, ಆದರೆ ಫೈರ್ ಅನ್ನುವಂಥದ್ದು ಕ್ರಿಯೆ ಕೂಡ ಹೌದು, ಆಯಿತಾ? ಅಂದರೆ ಕೆಲಸದಿಂದ ತೆಗೆಯುವಂಥದ್ದು, ಅದಕ್ಕೆ ಫೈರ್ ಅಂತೇಳಿ ಹೇಳ್ತೇವೆ. He should not have been fired from the job, ಅವನನ್ನು ಕೆಲಸದಿಂದ ವಜಾ ಮಾಡಬಾರ್ದಿತ್ತು. ಯಾರು ಮಾಡುವಂಥದ್ದು? ಅವನ ಬಾಸ್. ಇಲ್ಲಿ ಗೊತ್ತುಂಟು ಯಾರಂತೇಳಿ, ಹೇಳುವ ಅಗತ್ಯ ಇಲ್ಲ. ಅವನನ್ನು ವಜಾ ಮಾಡಬಾರ್ದಿತ್ತು, ಅವನು ತುಂಬ ಒಳ್ಳೆಯ ಕೆಲಸಗಾರ, ಅವನನ್ನು ವಜಾ ಮಾಡಬಾರ್ದಿತ್ತು ಅಂತೇಳಿ ಹೇಳುವಂಥದ್ದು. ಅಂದರೆ ಕ್ರಿಯೆಯ ಮೇಲೆ ಫೋಕಸ್. ಸರಿನಾ? Next, should she have been invited to the party? Should she have been invited to the party? ಅವಳನ್ನು ಪಾರ್ಟಿಗೆ ಆಹ್ವಾನಿಸಬೇಕಿತ್ತೇ? ಪ್ರಶ್ನೆ. Should she have been invited to the party? ಅವಳನ್ನು ಪಾರ್ಟಿಗೆ ಆಹ್ವಾನಿಸಬೇಕಿತ್ತೇ? ಯಾರು ಆಹ್ವಾನಿಸಿದ್ದು? ಯಾರು ಫಂಕ್ಷನ್ ಮಾಡ್ತಾರೋ ಅವರು. ಅದು ಇಲ್ಲಿ ಮುಖ್ಯ ಅಲ್ಲ. ಇಲ್ಲಿ ಅವಳನ್ನು ಇನ್ವೈಟ್ ಮಾಡಬೇಕಿತ್ತಾ ಅಂತ ಕೇಳುವಂಥದ್ದು, ಅಂದರೆ ಕ್ರಿಯೆಯ ಮೇಲೆ ಫೋಕಸ್. ಅವಳನ್ನು ಇನ್ವೈಟ್ ಮಾಡಬೇಕಿತ್ತಾ ಪಾರ್ಟಿಗೆ?
ಈ ಥರ, ಸರಿನಾ? Next, should they not have been paid more attention? ಅವರಿಗೆ ಹೆಚ್ಚು ಗಮನ ಕೊಡಬಾರ್ದಿತ್ತಾ? ಅವರಿಗೆ ಹೆಚ್ಚು ಗಮನ ಕೊಡಬಾರ್ದಿತ್ತೇ? Should they not have been paid more attention? ಅವರಿಗೆ ಹೆಚ್ಚು ಗಮನ ಕೊಡಬಾರ್ದಿತ್ತೇ? ಸರಿನಾ? Next, why should he have been beaten? ಆತನಿಗೆ ಏಕೆ ಹೊಡೆಯಬೇಕಿತ್ತು? Why should he have been beaten? ಅವನಿಗೆ ಏಕೆ ಹೊಡೆಯಬೇಕಿತ್ತು? ಯಾರು ಯಾರು ಗೊತ್ತಿಲ್ಲ, ಅವನಿಗೆ ಯಾಕೆ ಹೊಡಿಬೇಕಿತ್ತು? Why should he have been beaten? ಈ ಥರ, ಸರಿನಾ? ಇದು should have ಬೀನ್ನ ಬಳಕೆ. ಮುಂದುವರಿಸ್ತಾ ಮೇ have ಹಾಗೂ ಮೇ have been ಬಗ್ಗೆ ನೋಡೋಣ. ಮೇ have ಬಗ್ಗೆ ನೀವು ಕಲ್ತಾಗಿದೆ ಅಲ್ವಾ? He may have missed the train ಅಂದರೆ ಅವನು ರೈಲನ್ನು ತಪ್ಪಿಸಿಕೊಂಡಿರಬಹುದು, ಊಹೆ ಅಷ್ಟೇ. He may have missed the train. He might have missed the train ಅಂದರೂ ಅದೇ ಅರ್ಥ, ಅವನು ರೈಲನ್ನು ತಪ್ಪಿಸ್ಕೊಂಡಿರಬಹುದು ಅನ್ನೋದೇ ಅರ್ಥ. ಇದು ಆಕ್ಟಿವ್ ವಾಯ್ಸ್. ಇದರ ಪ್ಯಾಸಿವ್ ವಾಯ್ಸ್ ಇಲ್ಲುಂಟು. The train may have been missed ಅಂದರೆ ರೈಲು ತಪ್ಪಿ ಹೋಗಿರಬಹುದು. The train may have been missed, ರೈಲು ತಪ್ಪಿ ಹೋಗಿರಬಹುದು ಅಂತ. ಯಾರಿಂದ? ಎಲ್ಲರಿಂದನೂ ಅಥವಾ ನಮ್ಮಿಂದ ಅಥವಾ ಅವರಿಂದ, ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ರೈಲು ಹೋಗಿದೆ, ರೈಲು ತಪ್ಪಿ ಹೋಗಿರ್ಬೋದು. ನಾವು ಇಷ್ಟೊತ್ತವರೆಗೆ ತಿಂತಾ ಇದ್ವಿ, ಈಗ ಹೋಗ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್ಗೆ, ರೈಲು ತಪ್ಪಿ ಹೋಗಿರ್ಬೋದು ಇಷ್ಟೊತ್ತೊಳಗೆ ಅಂತೇಳಿ ಹೇಳುವಂಥದ್ದು. The train may have been missed, ರೈಲು ತಪ್ಪಿ ಹೋಗಿರಬಹುದು, ಸರಿನಾ? ಇದು passive voice. We may have made a mistake in the calculation. ನಾವು ಲೆಕ್ಕಾಚಾರದಲ್ಲಿ ತಪ್ಪು ಮಾಡಿರಬಹುದು, ಊಹೆ ಅಷ್ಟೇ. We may have made a mistake in the calculation. ನಾವು ಲೆಕ್ಕಾಚಾರದಲ್ಲಿ ತಪ್ಪು ಮಾಡಿರಬಹುದು. ನಾವು ನಮ್ಮ ಬಗ್ಗೆ focus. A mistake may have been made in the calculation. ಲೆಕ್ಕಾಚಾರದಲ್ಲಿ ತಪ್ಪು ಮಾಡಿರಬಹುದು. A mistake may have been made in the calculation. ಲೆಕ್ಕಾಚಾರದಲ್ಲಿ ತಪ್ಪು ಮಾಡಿರಬಹುದು. ಇಲ್ಲಿ ಕ್ರಿಯೆಯ ಮೇಲೆ ಫೋಕಸ್, ಯಾರು ಮಾಡಿದ್ದಾರೆ ಅದ್ರ ಮೇಲೆ ಫೋಕಸ್ ಇಲ್ಲ, ಸರಿನಾ? ಇಲ್ಲಿ ಮೇ have, ಇಲ್ಲಿ ಮೇ ಹ್ಯಾವ್ನ ಪಕ್ಕ ಒಂದು ಬೀನ್, ಇಲ್ಲಿ ಮೇ have, ಇಲ್ಲಿ ಮೇ ಹ್ಯಾವ್ನ ಪಕ್ಕ ಒಂದು ಬೀನ್, ಮತ್ತೆಲ್ಲ ಸೇಮ್, ಸರಿನಾ? ಮುಂದುವರಿಸ್ತಾ, crores of rupees may have been invested in this project. ಈ ಯೋಜನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿರಬಹುದು.
ಕ್ರೋರ್ಸ್ ಆಫ್ ರುಪೀಸ್, ಕೋಟ್ಯಾಂತರ ರೂಪಾಯಿ, ಮೇ have been invested, ಹೂಡಿಕೆ ಮಾಡಿರಬಹುದು, ಇನ್ this project, ಈ ಯೋಜನೆಯಲ್ಲಿ. ಸರಿನಾ? ಇಲ್ಲಿ ನೀವು ಮೇ ಜಾಗದಲ್ಲಿ ಮೈಟ್ ಹಾಕಿದ್ರೂ ಇದೇ ಅರ್ಥ ಬರ್ತದೆ, ಅದಕ್ಕೆ ನಾನು ಸಪರೇಟ್ ಹೇಳೋದಿಲ್ಲ. ಸರಿನಾ? Next, they might have been provoked, ಅವರು ಪ್ರಚೋದನೆಗೆ ಒಳಗಾಗಿರಬಹುದು. They might have been provoked, ಅವರು ಪ್ರಚೋದನೆಗೆ ಒಳಗಾಗಿರಬಹುದು. ಯಾರಿಂದ? ಅದು ಇಲ್ಲ, ಹೇಳಲಿಲ್ಲ. ಜನರಿಂದ, ಅವನಿಂದ, ಇವಳಿಂದ, ಯಾರಿಂದ ಅದು ಗೊತ್ತಿಲ್ಲ. The truth may not have been hidden by the police. ಸತ್ಯವನ್ನು ಪೊಲೀಸರು ಮರೆಮಾಚದಿರಬಹುದು. The truth may not have been hidden by the police. ಸತ್ಯವನ್ನು ಪೊಲೀಸರು ಮರೆಮಾಚದಿರಬಹುದು. ಆಯ್ತಾ? ಇಲ್ಲಿ ಮೇ not have been, ಆಮೇಲೆ ವರ್ಬಿನ ಮೂರನೇ ರೂಪ hidden. Next, may he have been offered a job somewhere else? ಅವನಿಗೆ ಬೇರೆ ಎಲ್ಲಿಯಾದರೂ ಕೆಲಸ ಸಿಕ್ಕಿರಬಹುದೇ? May he have been offered a job somewhere else? ಅವನಿಗೆ ಬೇರೆ ಎಲ್ಲಿಯಾದರೂ ಕೆಲಸ ಸಿಕ್ಕಿರಬಹುದೇ? ಪ್ರಶ್ನೆ. ಯಾರಿಂದ? ಅದು ಅಗತ್ಯ ಇಲ್ಲ, ಉಲ್ಲೇಖ ಇಲ್ಲ, ಗೊತ್ತಿಲ್ಲ ಅಥವಾ ಗೊತ್ತಿರಬಹುದು. ಆಯ್ತಾ? The letter may have been sent. ಪತ್ರ ಕಳುಹಿಸಿರಬಹುದು, ಪತ್ರವನ್ನು ಕಳುಹಿಸಿರಬಹುದು. The letter may have been sent. ಆಯ್ತಾ? ಈ ತರಹ ನಾವು ಮೇ have been ಅನ್ನು ಬಳಸ್ತೇವೆ. ಇನ್ನು ಮುಂದುವರಿಸ್ತಾ ಮಸ್ಟ್ ಹ್ಯಾವ್ನ ಹಾಗೂ ಮಸ್ಟ್ have ಬೀನ್ನ ಬಳಕೆಯನ್ನು ನೋಡೋಣ. The guest must have announced my name on the stage. ಅತಿಥಿ ವೇದಿಕೆಯಲ್ಲಿ ನನ್ನ ಹೆಸರನ್ನು ಘೋಷಿಸಿರಬೇಕು. The guest must have announced my name on the stage. ಅತಿಥಿ ವೇದಿಕೆಯಲ್ಲಿ ನನ್ನ ಹೆಸರನ್ನು ಘೋಷಿಸಿರಬೇಕು. ಇಲ್ಲಿ ನಾನು ಪುನಃ ಊಹೆ ಮಾಡ್ತಾ ಇದ್ದೇನೆ, ನನಗೇನು ಅನಿಸ್ತಾ ಇದೆ ಅದನ್ನು ಹೇಳ್ತಾ ಇದ್ದೇನೆ ಅಷ್ಟೇ. ಮಸ್ಟ್ have ಘೋಷಿಸಿರಬೇಕು, ಮಸ್ಟ್ have announced ಘೋಷಿಸಿರಬೇಕು ಅಂದರೆ ನನಗೆ ಅನಿಸ್ತಾ ಇದೆ ಘೋಷಿಸಿದ್ದಾರೆ ಅಂತೇಳಿ ನಾನು ಹೇಳುವಂಥದ್ದು ಅಷ್ಟೇ. ಆಯ್ತಾ? ಇದು ಆಕ್ಟಿವ್ ವಾಯ್ಸ್. ಯಾಕಂದರೆ ಗೆಸ್ಟ್ ಹೇಳಿದ್ದಾರೆ, ಅತಿಥಿ ಘೋಷಿಸಿರಬೇಕು ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಅತಿಥಿ ಮೇಲೆ ಅಥವಾ ಗೆಸ್ಟ್ ಮೇಲೆ ಫೋಕಸ್ ಇಲ್ಲಿ, ಯಾರು ಘೋಷಿಸಿದ್ದಾರೆ ಅವ್ರ ಮೇಲೆ ಫೋಕಸ್. ಅದೇ ಈ ವಾಕ್ಯ passive. My name must have been announced on the stage. ವೇದಿಕೆಯಲ್ಲಿ ನನ್ನ ಹೆಸರನ್ನು ಘೋಷಿಸಿರಬೇಕು. My name must have been announced on the stage. ವೇದಿಕೆಯಲ್ಲಿ ನನ್ನ ಹೆಸರನ್ನು ಘೋಷಿಸಿರಬೇಕು. ಯಾರೋ ಬಂದು ನನ್ನ ಕರೀತಾ ಇದ್ದಾರೆ, ನನ್ನ ಪ್ರಕಾರ ವೇದಿಕೆಯಲ್ಲಿ ನನ್ನ ಹೆಸರನ್ನು ಘೋಷಿಸಿರ್ಬೇಕು, ಅದಕ್ಕೆ ಕರೀತಾ ಇದ್ದಾರೆ.
ಅಂಥೇಳಿ. ಆಯಿತಾ? ಇಲ್ಲಿಯೂ ಕೂಡ ನನಗೆ ಅನಿಸಿದ್ದನ್ನೇ ಹೇಳ್ತಾ ಇರುವಂಥದ್ದು. ಯಾರು ಘೋಷಿಸಿದ್ದಾರೆ ಅದು ಅಗತ್ಯ ಇಲ್ಲ. ವೇದಿಕೆಯಲ್ಲಿ ನನ್ನ ಹೆಸರು ಘೋಷಿಸಿರಬೇಕು, ಇದ್ರ ಬಗ್ಗೆ ಮಾತ್ರ ಫೋಕಸ್. ಸರಿನಾ? ಇದು ಪ್ಯಾಸಿವ್ ವಾಯ್ಸ್, ಇದು ಆಕ್ಟಿವ್ ವಾಯ್ಸ್. ರಚಿಸುವುದು ಸೇಮ್, have ನ ನೆಕ್ಸ್ಟ್ ಬೀನ್ ಹಾಕುವಂಥದ್ದಷ್ಟೇ. ಆಯಿತಾ? Next, he must have delivered the parcel by now. ಅವನು ಇಷ್ಟೊತ್ತಿಗಾಗಲೇ ಪಾರ್ಸೆಲ್ ಡೆಲಿವರಿ ಮಾಡಿರಬೇಕು. He must have delivered the parcel by now. ಅವನು, ಇಲ್ಲಿ ಫೋಕಸ್ ಅವನ ಮೇಲೆ, ಅವನು ಇಷ್ಟೊತ್ತಿಗಾಗಲೇ ಪಾರ್ಸೆಲ್ ಡೆಲಿವರಿ ಮಾಡಿರಬೇಕು. ಇದು active voice. The parcel must have been delivered by now. ಇಷ್ಟೊತ್ತಿಗೆ ಪಾರ್ಸೆಲ್ ಡೆಲಿವರಿ ಆಗಿರಬೇಕು ಅಷ್ಟೇ. The parcel must have been delivered by now. ಇಷ್ಟೊತ್ತಿಗೆ ಪಾರ್ಸೆಲ್ ಡೆಲಿವರಿ ಆಗಿರಬೇಕು. ಯಾರಿಂದ ಬೇಕಾದರೂ ಆಗಿರ್ಬೋದು, ಬಟ್ ಇಷ್ಟೊತ್ತಿಗೆ ಆಗಿರಬೇಕು ಅಂತೇಳಿ ಹೇಳುವಂಥದ್ದು. ಪುನಃ ಮಸ್ಟ್ ಹ್ಯಾವ್ನ ಬಳಕೆ ನಿಮಗೆ ಗೊತ್ತಿದ್ದರೆ ಮಸ್ಟ್ have ಬೀನ್ನ ಬಳಕೆ ಕೂಡ ನಿಮ್ಗೆ ಅರ್ಥ ಆಗ್ತದೆ. ಎಲ್ಲೆಲ್ಲಿ ಮಸ್ಟ್ ಹ್ಯಾವನ್ನು ಬಳಸ್ತೇವೋ ಅದೇ ಸಂದರ್ಭಗಳಲ್ಲಿ ಮಸ್ಟ್ ಹ್ಯಾವನ್ನು ಅದೇ ಅರ್ಥದಲ್ಲಿ ಬಳಸ್ತೇವೆ. ಸರಿನಾ? ಗೊತ್ತಿಲ್ಲದಿದ್ದರೆ ನಾನು ವಿಡಿಯೋ ಮಾಡಿದ್ದೇನೆ, ಚಾನಲಲ್ಲಿ ಉಂಟು, ಹೋಗಿ ನೋಡಿ ಬರಬಹುದು. ಸರಿನಾ? ಮುಂದುವರಿಸ್ತಾ ವುಡ್ ಹ್ಯಾವ್ನ ಬಳಕೆ ನೋಡೋಣ. ಮಸ್ಟ್ have ಹೇಳಿದೆ ಅಷ್ಟೇ, ಹೆಚ್ಚು ಬಳಕೆ ಇಲ್ಲ. ಅದಕ್ಕೆ ವುಡ್ ಹ್ಯಾವ್ನ ನೋಡ್ತೇವೆ. ವುಡ್ have ಕೂಡ ಹೆಚ್ಚು ಬಳಕೆ ಇಲ್ಲ. I would have made a big mistake ಅಂದರೆ ನಾನು ದೊಡ್ಡ ತಪ್ಪು ಮಾಡಿರ್ತಿದ್ದೆ. I would have made a big mistake, ಇಲ್ಲಿ ನಾನು ದೊಡ್ಡ ತಪ್ಪು ಮಾಡಿರ್ತಿದ್ದೆ ಅಂತೇಳಿ ಹೇಳುವಂಥದ್ದು. ನಮ್ಮ ಮೇಲೆ ಫೋಕಸ್. ನೀವು ಬರ್ದೇ ಇದ್ದಿದ್ರೆ ನಾನು ದೊಡ್ಡ ತಪ್ಪು ಮಾಡಿರ್ತಿದ್ದೆ. I would have made a big mistake, ನಾನು ದೊಡ್ಡ ತಪ್ಪು ಮಾಡಿರ್ತಿದ್ದೆ ಅಂತೇಳಿ ಹೇಳುವಂಥದ್ದು. A big mistake would have been made, ಒಂದು ದೊಡ್ಡ ತಪ್ಪು ಆಗಿರುತ್ತಿತ್ತಷ್ಟೇ. A big mistake would have been made, ಒಂದು ದೊಡ್ಡ ತಪ್ಪು ಆಗಿರ್ತಿತ್ತು. ಯಾರು ಮಾಡ್ತಿದ್ರು ಅದರ ಉಲ್ಲೇಖ ಇಲ್ಲ, ಒಂದು ದೊಡ್ಡ ತಪ್ಪು ಆಗಿರುತ್ತಿತ್ತು ಅಷ್ಟೇ. A big mistake would have been made. ಸರಿನಾ? Next, I would have believed him, ನಾನು ಅವನು ನಂಬಿರ್ತಿದ್ದೆ. I would have believed him, ನಾನು ಅವನನ್ನು ನಂಬಿರ್ತಿದ್ದೆ. He would have been believed, ಅವನನ್ನು ನಂಬಿರ್ತಿದ್ರು. He would have been believed, ಅವನನ್ನು ನಂಬಿರುತ್ತಿದ್ರು. ಯಾರು ಅದರ ಉಲ್ಲೇಖ ಇಲ್ಲ. ಸರಿನಾ? ಇಲ್ಲಿ ಏನೋ ಒಂದು ಆಗಿರ್ತಿತ್ತು ಒಬ್ಬರಿಂದ ಅಂತೇಳಿ ಹೇಳುವಂಥದ್ದು, ಇಲ್ಲಿ ಯಾವುದೋ ಒಂದು ಆಗಿರ್ತಿತ್ತು ಅಂತೇಳಿ ಹೇಳುವಂಥದ್ದು ಅಷ್ಟೇ. ಇಲ್ಲಿ ನಾನು ಫೋಕಸ್, ಇಲ್ಲಿ ಆಗಿರ್ತಿತ್ತು ಅನ್ನುವಂಥದ್ದು ಫೋಕಸ್ ಅಷ್ಟೇ. ಸರಿನಾ? ಇಲ್ಲಿಯೂ ಕೂಡ ಪ್ಯಾಸಿವ್ ವಾಯ್ಸ್ ಮಾಡೋದು ಹಾಗೆ. ವುಡ್ have ಇದ್ದರೆ ವುಡ್ have next been ಹಾಕುವಂಥದ್ದು, ವುಡ್ have ಇದ್ದರೆ ವುಡ್ ಹ್ಯಾವ್ನ ನೆಕ್ಸ್ಟ್ ಬೀನ್ ಹಾಕುವಂಥದ್ದು.
ಇವಿಷ್ಟು have ಬೀನ್ನ ಬಳಕೆಗಳು. ಸರಿನಾ? ಸರಿ. ಈಗ ನಾನು ನಿಮಗೆ ಹೇಳ್ಕೊಟ್ಟಿದ್ದ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಸರಿನಾ? ಇವುಗಳ ಉತ್ತರಗಳನ್ನು ಇನ್ನೊಂದು 5 ಸೆಕೆಂಡ್ನಲ್ಲಿ ನಾನು ಇಲ್ಲಿಯೇ ತೋರಿಸ್ತೇನೆ. ಇವು ಉತ್ತರಗಳು, ಸರಿನಾ?